ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಪ್ರತಿದಿನ ನಾವು ಅಕ್ಕಿ ಅವಲಕ್ಕಿಯನ್ನು ಯೂಸ್ ಮಾಡ್ತಾನೆ ಇರ್ತೀವಿ, ಅದನ್ನು ತೊಳಿತಾನೆ ಇರ್ತೀವಿ, ನೀರನ್ನು ಬಿಸಾಕ್ತಾನೆ ಇರ್ತೀವಿ. ಈ ಅಕ್ಕಿ ಅವಲಕ್ಕಿಯ ನೀರನ್ನು ಬಿಸಾಡುವ ಮುನ್ನ ಈ ವಿಡಿಯೋನ ನೋಡಿದರೆ ಯಾರೂ ಈ ಅಕ್ಕಿ ಮತ್ತು ಅವಲಕ್ಕಿಯನ್ನು ತೊಳೆದ ನೀರನ್ನು ಬಿಸಾಡೋದಿಲ್ಲ. ಈ ಅಕ್ಕಿ ಮತ್ತು ಅವಲಕ್ಕಿಯ ನೀರು ಒಂದು ಮ್ಯಾಜಿಕ್ ರೂಪದಲ್ಲಿ ಕೆಲಸ ಮಾಡುವಂಥ ಒಂದು ಟೆಕ್ನಿಕನ್ನು ನಾನು ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ, ಹಾಗಾದರೆ ಈ ನೀರನ್ನು ಯಾವ ರೀತಿಯಾಗಿ ಉಪಯೋಗಿಸ್ಬೋದು, ಅದರ ಮ್ಯಾಜಿಕ್ ಏನಂತ ತಿಳಿಯೋಣ. ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿ. ಕತ್ರಿ, ಚಾಕು, ಈಳಿಗೆ ಎಷ್ಟೇ ಜಂಗಾಗಿರಲಿ ಒಂದು ರೂಪಾಯಿ ಖರ್ಚಿಲ್ಲದೆ ಫಳ ಫಳ ಹೊಳೆಯುವಂಥ ಮ್ಯಾಜಿಕನ್ನು ತೋರಿಸಿ ಕೊಡಕತ್ತೀನಿ ರೀ. ಇದು ಅಕ್ಕಿ ತೊಳೆದಿರುವಂಥ ನೀರಿನಲ್ಲಿ ನೋಡ್ರಿ, ನಿಮ್ಮ ಹತ್ರ ಯಾವುದೇ ಜಂಗಾಗಿರುವ ಐಟಮ್ ಇರಲಿ ಅದರಲ್ಲಿ ಹಾಕ್ರಿ. ಹಾಕಿ ಒನ್ ಡೇ ಪೂರ್ತಿ ಬಿಡ್ರಿ. ಒನ್ ಡೇ ಪೂರ್ತಿ ಬಿಟ್ಟ ನಂತರ ಮಾರನೇ ದಿನ ನೋಡ್ರಿ, ಈ ರೀತಿಯಾಗಿ ನಾವು ತೆಗೆದ ಸ್ವಲ್ಪ ನಮ್ಮ ಬೆರಳಿನ ಸಹಾಯದಿಂದ ಸಂದ ಸಂದೆಲ್ಲ ಉಗುರಿನ ಸಹಾಯದಿಂದ ನಾವು ಈ ರೀತಿಯಾಗಿ ಕ್ಲೀನ್ ಮಾಡಿದೀವಿ ಅಂತಂದ್ರೆ ಯಾವುದೇ ಜಂಗಿನ ಸಾಮಗ್ರಿ ಇದ್ರೂ ಕೂಡ ಫಳ ಫಳ ಅಂತ ಹೊಳೆಯುತ್ತೆ ರೀ. ಒಂದು ರೂಪಾಯಿ ಖರ್ಚೇ ಇಲ್ಲ ರೀ. ಆರಾಮಾಗಿ ಯಾವುದೇ ಶ್ರಮ ಇಲ್ಲದೆ, ಒಂದು ರೂಪಾಯಿ ಖರ್ಚಿಲ್ಲದೆ ಈ ಮ್ಯಾಜಿಕ್ ನೀರಿನಿಂದ ನೀವು ಕ್ಲೀನ್ ಮಾಡ್ಕೋಬೋದು. ಈಗ ಅದು ನೋಡ್ರಿ ಕ್ಲೀನ್ ಆಯಿತು. ಇನ್ನೊಂದು ಕತ್ರಿ ತೊಗೊಂಡಿನ್ರಿ, ಅದು ಸ್ವಲ್ಪ ಕಮ್ಮಿ ಜಂಗಿತ್ತು, ಇದು ನೋಡ್ರಿ ಭಾಳ ಜಂಗೈತ್ರಿ ಇದು. ಆದರೂ ಕೂಡ ಎಷ್ಟೇ ಜಂಗಿದ್ರೂ ಕೂಡ ನೀಟಾಗಿ ಹೊಸದ ಥರ ಆಗುತ್ತೆ, ಫಳ ಫಳ ಹೊಳೆಯುತ್ತೆ ರೀ. ಈಗ ನೋಡ್ರಿ ಅದು ಟೈಟ್ ಕೂಡ ಐತೆ ನೋಡ್ರಿ, ಜಂಗಾಗಿ ಟೈಟ್ ಆಗೈತ್ರಿ, ಫುಲ್ಲು ಜಂಗಾಗ್ಬಿಟ್ಟೈತ್ರಿ ಇದು. ಎಲ್ಲನೂ ಈ ರೀತಿಯಾಗಿ ತಿಕ್ರಿ. ನಿಮ್ಗೆ ಈ ರೀತಿಯಾಗಿ ತಿಕ್ಕೋಕೆ ನಿಮಗೆ ಕಷ್ಟ ಆಗ್ತಿದೆ, ನಿಮ್ಮ ಕೈಯೆಲ್ಲ ಇದು ಆಗ್ತಿದೆ, ನಿಮಗೆ ಕೈಯಿಂದ ತಿಕ್ಕೋಕೆ ಇಷ್ಟ ಇಲ್ಲ ಅಂತಂದವರು ಒಂದು ಪಾತ್ರೆ ತೊಳೆಯುವಂಥ ಸ್ಕ್ರಬ್ ತೊಗೊಳ್ರಿ. ತೊಗೊಂಡು ನೀವು ಯಾವ ಪೌಡ್ರನ್ನು ಯೂಸ್ ಮಾಡ್ತೀರಿ ಪಾತ್ರೆ ತೊಳೆಯೋದಕ್ಕೆ, ಅದರಿಂದನೇ ನೀವು ಈ ರೀತಿಯಾಗಿ ತಿಕ್ಬೋದು ನೋಡಿರಿ. ಇವಾಗ ಸ್ವಲ್ಪ ಜಾಸ್ತಿ ಬಲ ಹಾಕೋದು ಬೇಡ, ಲೈಟಾಗಿ ನಾವು ಈ ರೀತಿಯಾಗಿ ಸ್ಕ್ರಬ್ ಮಾಡಿದ್ವಿ ಅಂದ್ರೆ ನೋಡ್ರಿ ನೀಟಾಗಿ ಫಳ ಫಳ ಅಂತ ಹೊಳೆಯುತ್ತೆ ರೀ. ಕಂಪ್ಲೀಟ್ ಎಲ್ಲ ಜಂಗ್ ಅನ್ನೋದೆಲ್ಲ ಹೋಯ್ತು. ಮತ್ತು ನೋಡ್ರಿ ಇದು ಕತ್ರಿ ಕೂಡ ಲೂಸ್ ಆಯಿತು, ತುಂಬ ಟೈಟ್ ಇತ್ತಲ್ವ, ಇವಾಗ ಲೂಸ್ ಕೂಡ ಆಯಿತು. ಇವಾಗ ನೀರು ಹಾಕಿ ತೊಳಿತಾ ಇದ್ದೀನಿ ನೋಡ್ರಿ. ನೋಡ್ರಿ ಎರಡೂ ಕತ್ರಿ ನಮ್ಮದು ಫಳ ಫಳ ಅಂತ ಹೊಳ್ಯಾಕತ್ತೈತೆ ನೋಡ್ರಿ. ನೋಡಿದ್ರು ಅಲ್ವಾ ಮುಂಚೆ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಗಿದೆ ಅಂತ ನೋಡ್ರಿ. ಎಷ್ಟು ಶೈನಿಂಗ್ ಬಂದಿದೆ, ಹೊಸ ಥರ ಕಾಣ್ತಾ ಇದೆ ನಮಗೆ. ಇದು ಹಳೆ ಕತ್ರಿ, ಜಂಗಾಗಿರುವ ಕತ್ರಿ ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಅಷ್ಟು ಈಸಿಯಾಗಿ ಮಾಡುವಂಥ ಮೆಥಡನ್ನು ತೋರಿಸಿ ಕೊಟ್ಟೀನಿ ರೀ. ಇನ್ನು ಮುಂದಿಂದ ನೋಡೋಣ ಬನ್ನಿ. ಈಗ ನಾವು ಇಡ್ಲಿ ಮಾಡಿ ಮಾಡಿ ಇಡ್ಲಿ ಪಾತ್ರೆ ಈ ರೀತಿ ಆಗುತ್ತೆ ರೀ ಅದು. ಇದನ್ನು ಕೂಡ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಇದು ನೋಡ್ರಿ ಅಕ್ಕಿ ತೊಳೆದಿರುವಂಥ ನೀರಾಗ್ಬೋದು, ನೀವು ಅವಲಕ್ಕಿ ತೊಳೆದಿರುವಂಥ ನೀರಾಗ್ಬೋದು, ಎರಡನ್ನ ನಾವು ಯೂಸ್ ಮಾಡ್ಕೋಬೋದು. ಇದು ಕೂಡ ನಾವು ಅಕ್ಕಿ ತೊಳೆದಿರುವಂಥ ನೀರೇ ರೀ. ಇದನ್ನು ಮುಚ್ಚಿ ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಬಿಡ್ರಿ, ಅಂದರೆ ಪೂರ್ತಿ ಒಂದಿನ ಬಿಡ್ರಿ. ಒಂದಿನ ಬಿಟ್ಟು ಮಾರನೇ ದಿನ ನೋಡ್ರಿ, ನಾನು ನಿಮಗೆ ಇವಾಗ ತೆಗೆದ ತೋರಿಸ್ತೇನೆ ರೀ. ಈಗ ಮಾರನೇ ದಿನ ನೋಡ್ರಿ ಈ ರೀತಿ ಆಗಿರುತ್ತೆ ರೀ ನೀರೆಲ್ಲ ಅದು. ಇದನ್ನ ಇವಾಗ ನೀರನ್ನೆಲ್ಲ ತೆಗೆದ್ಬಿಡ್ರಿ. ಇವಾಗ ನಿಮ್ಮ ಎದುರಿಗೆ ನಾನು ನೀರನ್ನು ಕೂಡ ತೆಗಿತಾ ಇದ್ದೀನಿ ನೋಡ್ರಿ.
ಈಗ ಈ ಪಾತ್ರೆಯನ್ನು ಕ್ಲೀನ್ ಮಾಡಲಿಕ್ಕೆ ಯಾವುದೇ ಸೋಪ್ ಪೌಡ್ರ್ ಆಗಲಿ, ಸೋಪ್ ಆಗಲಿ, ಯಾವುದೇ ಲಿಕ್ವಿಡ್ ಆಗಲಿ ಉಪಯೋಗಿಸ್ತಾ ಇಲ್ಲ. ಅದಕ್ಕಿರುವಂಥ ಒಂದು ಸ್ವಲ್ಪ ಥಿಕ್ನೆಸ್, ಸ್ವಲ್ಪ ಗಟ್ಟಿ ಅಂಶ ಇರುವಂಥ ನೀರೇನೆ ಉಳಿದೈತಲ್ರಿ ಕೆಳಗಡೆಗೆ, ಅದರಿಂದನೇ ನಾನು ತೆಂಗಿನಕಾಯಿ ಜುಬ್ಬರದಿಂದ ತಿಕ್ಕಿ ತೋರ್ಸಾಕತ್ತೀನಿ ರೀ. ನಮ್ಮ ಮನೆ ತೆಂಗಿನಕಾಯಿ ಒಡೆಯಾಕೆ ತಂದಾಗ ಆ ಜುಬ್ಬರವನ್ನು ಬಿಸಾಕದೆ ಈ ರೀತಿಯಾಗಿ ಎತ್ತಿಟ್ಕೊಂಡ್ವಿ ಅಂದ್ರೆ ಈ ರೀತಿಯಾಗಿ ನಮ್ಗೆ ಕ್ಲೀನ್ ಮಾಡ್ಕೊಳಕ್ಕೆ ಉಪಯೋಗ ಆಗತ್ತೆ ರೀ. ಈಗ ಇದು ನೋಡ್ರಿ, ನಾನು ಸ್ವಲ್ಪ ತೆಂಗಿನಕಾಯಿ ಜುಬ್ರದಿಂದ ತಿಕ್ಕಿದೆ ರೀ. ಈಗ ಇದನ್ನು ತೊಳಿತೀನಿ ರೀ. ಬರೇ ನೀರು ಹಾಕಿರಿ, ಈ ನೀರಿನಲ್ಲಿ ಕೂಡ ಏನೂ ಇಲ್ಲ ರೀ. ನೀರು ಹಾಕಿ ಇದನ್ನು ನೀಟಾಗಿ ತೊಳೀರಿ. ಈಗ ನೋಡ್ರಿ, ಕೈಯಿಂದನೇ ಕೈಯಾಡಿಸಿ ನಾನು ಈ ರೀತಿಯಾಗಿ ತೊಳ್ಯಾಕತ್ತೀನಿ ನೋಡ್ರಿ. ಈಗ ಇದನ್ನು ತೆಗೆದೆ ರೀ, ನೀರನ್ನು ತೆಗೆದೆ ರೀ. ನೋಡ್ರಿ ಯಾವ ರೀತಿಯಾಗಿ ಫಳ ಫಳ ಅಂತ ಹೊಳ್ಯಾಕತ್ತೈತೆ ಅಂಥೇಳಿ. ಈಗ ಇದು ಕಂಪ್ಲೀಟ್ ಪಾತ್ರೆಯನ್ನು ಚೆನ್ನಾಗಿ ನಾವು ಸಿಂಕ್ನಲ್ಲಿ ಆಗಲಿ ಬಾತ್ರೂಮ್ನಲ್ಲಾಗಲಿ ತೊಳ್ಕೊಂಡ ಬರೋಣ್ರಿ. ಈಗ ಪೂರ್ತಿ ನಾನು ಪಾತ್ರೆಯನ್ನು ಎಲ್ಲ ಕಂಪ್ಲೀಟಾಗಿ ಒಳಗೆ ಹೊರಗೆ ತೊಳ್ಕೊಂಡು ಬಂದೀನಿ ರೀ. ಎಷ್ಟು ಫಳ ಫಳ ಅಂತ ಹೊಳಿತಾ ಇದೆ ನೋಡ್ರಿ. ನೀವು ಇಡ್ಲಿ ಮಾಡಿದ ಪ್ರತಿ ಸಾರಿ ಕೂಡ ಈ ಟೆಕ್ನಿಕನ್ನು ಫಾಲೋ ಮಾಡಿದ್ರಿ ಅಂದ್ರೆ ನಮ್ಮ ಇಡ್ಲಿ ಪಾತ್ರೆ ಹೊಸದ ಥರ ಇರುತ್ತೆ ರೀ, ಹಳೇದ ಆಗೋದಿಲ್ಲ. ಈಗ ನೋಡ್ರಿ, ನಾನು ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಇದಕ್ಕೆ ನೋಡ್ರಿ, ಹುರುಗಡಲೆ, ಶೇಂಗಾ, ಕೊಬ್ಬರಿ ಇಲ್ಲದೇ ಬರೀ ಒಂದು ಈರುಳ್ಳಿಯಿಂದ ಮಾಡುವಂಥ ಸೂಪರ್ ಟೇಸ್ಟಿ ಚಟ್ನಿಯನ್ನು ನಾನು ನಿಮಗೆ ಮಾಡಿ ತೋರ್ಸಾಕತ್ತೀನಿ ರೀ. ಈ ಚಟ್ನಿ ಮಾಡೋಕೆ ಬರೀ ಈರುಳ್ಳಿ ಒಂದಿದ್ರೆ ಸಾಕ್ರಿ, ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಒಂದು ಖಾರ ಖಾರವಾಗಿರುವಂಥ ಚಟ್ನಿಯನ್ನು ಮಾಡ್ಕೋಬೋದು. ಈಗ ಈರುಳ್ಳಿಯನ್ನು ನೋಡ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಸಿಪ್ಪೆ ತೆಗೆದು ಈ ರೀತಿಯಾಗಿ ಉದ್ದುದಕ್ಕೆ ಕಟ್ ಮಾಡ್ಕೊಳ್ರಿ. ನಿಮಗೆ ಚಟ್ನಿ ಪ್ರಮಾಣ ಎಷ್ಟು ಬೇಕು ಅಷ್ಟು ಈರುಳ್ಳಿಯನ್ನು ತೊಗೊಳ್ರಿ. ಯಾಕಂದ್ರೆ ನಾವಿಲ್ಲಿ ಶೇಂಗಾ ಆಗಲಿ, ಹುರ್ಗಡ್ಲೆ ಆಗಲಿ, ಕೊಬ್ಬರಿ ಆಗಲಿ ಏನು ಯೂಸ್ ಮಾಡ್ತಾ ಇಲ್ಲ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡೆ ರೀ. ಒಂದು ಚಮಚದಷ್ಟು ಜೀರಿಗೆ, ಒಂದಿಷ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜೀರಿಗೆ ಫ್ರೈ ಆದ ನಂತರ ನಾವು ಕತ್ತರಿಸಿದಂಥ ಈರುಳ್ಳಿ ಏನೈತಲ್ರಿ, ಈರುಳ್ಳಿ ಹಾಕಿದೆ ರೀ. ಇದು ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಫ್ರೈ ಮಾಡ್ಕೊಂಡೆ ರೀ. ನಂತರ ನೋಡ್ರಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ರುಚಿಗನುಸಾರ ಉಪ್ಪು ರೀ, ಕಲ್ಲುಪ್ಪು ಹಾಕೀನಿ ನಾನು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ರೀ, ಸ್ವಲ್ಪ ಕಲರ್ ಚೇಂಜ್ ಆಗಿ ಹಸಿ ವಾಸನೆ ಹೋಗಲಿ ರೀ. ನಂತರ ಅದರಲ್ಲಿ ನೋಡ್ರಿ, ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಹಾಕ್ಕೊಡ್ರಿ. ಇದು ಖಾರ ಇರಲಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಡ್ರಿ. ಹಾಕಿ ಸ್ವಲ್ಪ ನೀರು ಹಾಕಿದರೆ ಸೀದ್ ಹೋಗಬಾರ್ದು ಅನ್ನೋ ಉದ್ದೇಶದಿಂದ. ಇದು ಕಂಪ್ಲೀಟಾಗಿ ನಮ್ಮದೆಲ್ಲ ಚೆನ್ನಾಗಿ ಬೆಂದಾಯಿತು ಅಂದ ನಂತರ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಟಿರಿ. ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಇದನ್ನು ನೋಡ್ರಿ, ನಾವು ನುಣ್ಣಗೆಲ್ಲ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದೆ ರೀ. ಈ ಗ್ರೈಂಡ್ ಮಾಡ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ ರೀ. ಈ ರೀತಿಯಾಗಿರ್ಬೇಕ್ರಿ ಇದು. ಪೂರ್ತಿ ರಫ್ನೂ ಅಲ್ಲ, ಪೂರ್ತಿ ನೈಸ್ನೂ ಅಲ್ಲ. ಸ್ವಲ್ಪ ಮಿಕ್ಸಿ ಜಾರಿಗೆ ಹತ್ತಿರದ ನೀರನ್ನು ಹಾಕ್ಕೊಂಡು ಅದನ್ನು ಹಾಕ್ರಿ. ಜಾಸ್ತಿ ನೀರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಈ ರೀತಿಯಾಗಿ ಮಾಡ್ಕೊಳ್ರಿ. ಇದಕ್ಕೊಂದು ಒಗ್ಗರಣೆ ಕೊಡಲಿಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕಲರ್ ತಿರುಗಲಿ ರೀ. ಸ್ವಲ್ಪ ಕಲರ್ ಬಂತು ಅಂದಾಗ ಒಂದು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿನ್ರಿ. ಕರಿಬೇವು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿರಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ ಆಗಲಿ ರೀ. ನಂತರ ಇದನ್ನು ನಾವು ಚಟ್ನಿ ರೆಡಿ ಮಾಡಿರುವಂಥ ಚಟ್ನಿಯಲ್ಲಿ ತೊಗೊಂಡೋಗಿ ಹಾಕಿಬಿಟ್ರೆ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಖಾರ ಖಾರವಾಗಿರುವಂಥ ನಮ್ಮ ಈರುಳ್ಳಿಯ ಚಟ್ನಿ ರೆಡಿ ಆತ್ರಿ. ನೋಡಿರಿ, ತುಂಬ ಸಿಂಪಲ್ಲಾಗಿ ಮಾಡುವಂಥ ಚಟ್ನಿಯನ್ನು ತೋರಿಸ್ಕೊಟ್ಟಿದ್ದೀನಿ ರೀ. ಯಾವುದೇ ಹುರ್ಗಡ್ಲೆ ಬೇಡ, ಶೇಂಗಾ ಬೇಡ, ಕೊಬ್ಬರಿ ಕೂಡ ಬೇಡ ರೀ. ಸಿಂಪಲ್ಲಾಗಿ ಈರುಳ್ಳಿ ಒಂದರಿಂದನೇ ರುಚಿಯಾಗಿರುವಂಥ ಚಟ್ನಿಯನ್ನು ನಾವು ಮಾಡ್ಕೋಬೋದು. ಇನ್ನು ಮುಂದಿಂದ ಏನಪ್ಪ ಅಂದರೆ ಇವಾಗ ಬೇಸಿಗೆ ಕಾಲ ಚಾಲು ಆತ್ರಿ, ನಾವೇನಾದರೂ ಸ್ವೀಟ್ ಮಾಡಿ ಇಟ್ಟಿದ್ವಿ ಅಂತಂದ್ರೆ ನಾವು ಈ ಕಡೆ ತಿರುಗಿ ನೋಡುವಷ್ಟರಲ್ಲಿ ಇರಿಬೆ ಹತ್ತಿ ಬಿಡುತ್ತೆ ರೀ, ಕೆಂಪಿರಿಬೆ. ಅದಕ್ಕೋಸ್ಕರ ನೋಡ್ರಿ, ಒಂದು ತಟ್ಟೆ ತೊಗೊಳ್ರಿ, ಅದರಲ್ಲಿ ಒಂದು ರಿಂಗ್ ಇಡ್ರಿ, ರಿಂಗ್ ಇಟ್ಟು ಅದರಲ್ಲಿ ನೀರು ಹಾಕ್ರಿ. ಅದ್ರ ಮೇಲೆ ಒಂದು ಪ್ಲೇಟ್ ಇಡ್ರಿ. ಈಗ ನಾವು ಮಾಡಿರುವಂಥ ಸ್ವೀಟನ್ನು ಏನೇ ಇರಲಿ ಅದು ಸ್ವೀಟ್ ಐಟಮ ಅದ್ರ ಮೇಲೆ ಇಡ್ರಿ. ಈ ರೀತಿಯಾಗಿ ನಾವು ಇಟ್ವಿ ಅಂತಂದ್ರೆ ನೋಡ್ರಿ ನಮಗೆ ಇರುವೆ ಅನ್ನೋದು ಹತ್ತಲ್ಲ ರೀ. ನಾವು ಈ ರೀತಿಯಾಗಿ ಇಟ್ಟ ನಂತರ ನೋಡ್ರಿ ಒಂದು ಮೂರ್ನಾಲ್ಕು ದಿವಸ ನಾವು ಊರಿಗೆ ಹೋಗ್ಬಿಟ್ವಿ, ನಾವು ನೀರು ಚೇಂಜ್ ಮಾಡಿಲ್ಲ ಅಂದಾಗ ಪಾತ್ರೆ ಅನ್ನೋದು ನೋಡ್ರಿ ಈ ರೀತಿ ಆಗಿಬಿಡ್ತ್ರಿ, ನೀರೆಲ್ಲ ಡ್ರೈ ಆಗಿರುತ್ತೆ ರೀ. ಅದು ನೋಡ್ರಿ ನೀರೆಲ್ಲ ನಮಗೆ ಡ್ರೈ ಆಗಿ ಈ ರೀತಿಯಾಗಿ ನೋಡ್ರಿ ನಮಗೆ ಉಪ್ಪಿನ ಅಂಶ ಆ ಥರ ಈ ರೀತಿಯಾಗಿ ಬೆಳ್ಳಗಾಗಿರುತ್ತೆ ರೀ ಅದು. ಇದನ್ನು ಕೂಡ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು, ಯಾವುದೇ ಕಷ್ಟ ಇಲ್ಲದೆ. ಇದು ನೋಡ್ರಿ ಅವಲಕ್ಕಿ ತೊಳೆದಿರುವಂಥ ನೀರು ಇದು. ನಾವು ಬೆಳಿಗ್ಗೆ ಅವಲಕ್ಕಿ ಮಾಡಿದರೆ ಆ ನೀರನ್ನು ನಾನು ಎತ್ತಿಟ್ಟಿದ್ದೆ ರೀ ಇದಕ್ಕೋಸ್ಕರನೇ. ನೋಡ್ರಿ ಅದರಲ್ಲಿ ಅವಲಕ್ಕಿ ಕೂಡ ಇದೆ ನೋಡ್ರಿ, ನಿಮ್ಗೆ ಸ್ವಲ್ಪ ಸ್ವಲ್ಪ ಅವಲಕ್ಕಿ ಕೂಡ ಕಾಣ್ತಾ ಇದೆ. ಇದನ್ನು ಕಂಪ್ಲೀಟಾಗಿ ಅದರಲ್ಲೇ ರಿಂಗನ್ನು ಮುಳುಗಿಸ್ಬಿಡ್ರಿ. ಇಲ್ಲಿ ನೋಡ್ರಿ ಅವಲಕ್ಕಿ ಕೂಡ ಇದೆ ನೋಡ್ರಿ, ಇಲ್ಲಿ ತೋರಿಸ್ತಾ ಇದೆ ನೋಡ್ರಿ ನಿಮ್ಗೆ. ಈ ಅವಲಕ್ಕಿ ತೊಳೆದಿರುವಂಥ ನೀರು ಕೂಡ ನಮ್ಮ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ರೀ. ಇದನ್ನು ಪೂರ್ತಿ ಕಂಪ್ಲೀಟಾಗಿ ಒಂದು ಡೇ ಎಲ್ಲ ಬಿಟ್ಟು ಬಿಡ್ರಿ. ಇದನ್ನು ಒನ್ ಡೇ ಎಲ್ಲ ಬಿಟ್ಟ ನಂತರ ಮಾರನೇ ದಿನ ನೋಡ್ರಿ ನೀವು ಕೈಯಿಂದನೇ ಈ ರೀತಿಯಾಗಿ ಸ್ವಲ್ಪ ಲೈಟಾಗಿಯೇ ಈ ರೀತಿಯಾಗಿ ನೀವು ಸ್ವಲ್ಪ ಕೈ ಆಡಿಸಿದ್ರೆ ಸಾಕ್ರಿ, ಕ್ಲೀನ್ ಆಗತ್ತೆ ರೀ. ಇದೇನೈತೆ ಕೆಂಪು ಏನೈತಲ್ರಿ, ಇದನ್ನು ಸ್ವಲ್ಪ ನಮ್ಮ ಬೆರಳಿನ ಉಗುರಿನ ಸಹಾಯದಿಂದ ಈ ರೀತಿಯಾಗಿ ನಾವು ಸ್ವಲ್ಪ ಸ್ಕ್ರಬ್ ಮಾಡಿದ್ವಿ ಅಂತಂದ್ರೆ ಈ ರೀತಿಯಾಗಿ ನೀವು ಸ್ವಲ್ಪ ತಿಕ್ಕ್ರಿ, ಕ್ಲೀನ್ ಆಗೇ ಬಿಡ್ತ್ರಿ. ಎಷ್ಟು ನೀಟಾಗಿ ಕ್ಲೀನ್ ಆತು ನೋಡ್ರಿ. ಯಾವುದೇ ಸೋಪ್ ಬೇಡ, ಯಾವುದೇ ಪೌಡ್ರ್ ಬೇಡ, ಲಿಂಬೆ ಹಣ್ಣು ಬೇಡ, ಆರಾಮಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಈಗ ಇದನ್ನ ನೀರನ್ನೆಲ್ಲ ತೆಗೆದು ನಿಮಗೆ ತಟ್ಟೆ ಕೂಡ ನಾನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ ತಟ್ಟೆ ಕೂಡ ಇದೇ ರೀತಿಯಾಗಿ ನೀರನ್ನೆಲ್ಲ ತೆಗೆದಿರಿ. ತೆಗೆದು ಕೈಯಿಂದನೇ ನಾನು ಈ ರೀತಿಯಾಗಿ ತಿಕ್ತಾ ಇದ್ದೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ಇದನ್ನೀಗ ತೊಳ್ಕೊಂಡ ಬಂದಿರಿ. ಎಷ್ಟು ಫಳ ಫಳ ಅಂತ ಹೊಸದ ಥರ ಹೊಳ್ಯಾಕತ್ತಾವು ನೋಡ್ರಿ ನಮ್ಮ ಪಾತ್ರೆಗಳು. ಒಂದು ರೂಪಾಯಿ ಖರ್ಚಿಲ್ಲದೆ ಬಿಸಾಕುವ ನೀರಿನಿಂದ ಯಾವುದೇ ಸಾಮಗ್ರಿ ಅದು ಫಳ ಫಳ ಹೊಳೆಯುವಂಥ ಮಾಡುವಂಥ ಈ ಟೆಕ್ನಿಕ್ ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thanks for watching. Bye.